ಯಾದಗಿರಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಗಾಂಧಿ ಚೌಕಲ್ಲಿರ್ತಕ್ಕಂಥ ಟೌನ್ ಪೊಲೀಸ್ ಸ್ಟೇಷನ್, ಹಿಂದೆ ನಿಜಾಮ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸ್ಟೇಷನ್ನನ್ನು ತೆರವುಗೊಳಿಸಿ ಇವಾಗ 1 ಕೋಟಿ 65 ಲಕ್ಷ ರೂಪಾಯಿದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿ ಸುಮಾರು ಒಂದು ವರ್ಷ ಗತಿಸಿತು. ಇಲ್ಲಿವರೆಗೆ ಅದು ಉದ್ಘಾಟನಾ ಭಾಗ್ಯ ಕಂಡಿಲ್ಲ. ಇದು ಆ ಸ್ಟೇಷನಿಗೆ ಗೇಟ್ ಕೀಲಿ ಹಾಕಿರಂತ ಅಲ್ಲಿ ಅನೈತಿಕ ಚಟುವಟಿಕೆ ತಾಣಾಗಿ ಮಾರ್ಪಟ್ಟಿದೆ. ಕಸ ಕಡ್ಡಿಗಳು ಬಿದ್ದು ಕೇಸಿ ಇವತ್ತಿನ ಹೆಣ ಹೆಗ್ಗಣ ಸೇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ. ಈಗ ಹಳೆ ಕ್ವಾರ್ಟರ್ಸ್ನಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನರಕಯಾತನ ಅನುಭವಿಸ್ತಕ್ಕಂಥದ್ದು. ಇದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿ ಸುಮಾರು 7-8 ತಿಂಗಳು ಗತಿಸಿದ್ರು ಕೂಡ ಇಲ್ಲಿವರೆಗೆ ಇದ್ರ ಬಗ್ಗೆ ಯಾವುದೇ ಉಸ್ತುವಾರಿ ಸಚಿವರ ಜೊತೆಗಾಗಲಿ, ಹೋಮ್ ಮಿನಿಸ್ಟರ್ ಜೊತೆಗಾಗಲಿ, ಸ್ಥಳೀಯ ಶಾಸಕರ ಜೊತೆಗೆ ಚರ್ಚೆ ಮಾಡಿಲ್ಲ ಯಾರು. ಪೊಲೀಸ್ ವರಿಷ್ಠಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಇವರು ಬಂದು ಒಂದು ವರ್ಷ ಆಯ್ತು, ಈ ಪೊಲೀಸ್ ಸ್ಟೇಷನ್ ನೋಡ್ಲಿಕ್ಕೆ ಹೋಗಿಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಇವತ್ತು ಕೋಟಿಗಟ್ಟಲೆ ಖರ್ಚು ಮಾಡಿದ್ರು. ಸಾರ್ವಜನಿಕರ ತೆರಿಗೆಯಲ್ಲಿ ಕರುಣೆ ಮಾಡಿದಂಥ ಆ ಕಟ್ಟಡವನ್ನು ಹಸ್ತಾಂತರ ಮಾಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು ಹೊರತಾಗಿ, ಇಲ್ಲದಿದ್ದರೆ ಒಂದು ವಾರದೊಳಗೆ ನಿಗದಿಪಡಿಸದಿದ್ದರೆ ಆ ಸ್ಟೇಷನ್ಗೆ ಜಾಲಿ ಮುಳ್ಳು ಪಡೆದು ಕಚ್ಚಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತೀವಿ. ಇಲ್ಲದಿದ್ದರೆ ಯಾರಿಗಾನ ಬಾಡಿಗೆ ಕೊಡಿ, ಸಾರ್ವಜನಿಕರ ಕಟ್ಟಿದ ತೆರಿಗೆ ಹಣನ ಸರ್ಕಾರದ ಬೊಕ್ಕಸಕ್ಕೆ ಭರ್ತಿ ಆಗ್ತದೆ. ಯಾರಿಗೆ ಬಾಡಿಗೆ ಕೊಡಿ, ಇಲ್ಲಾಂದ್ರೆ ತಕ್ಷಣ ಉದ್ಘಾಟನೆ ಮಾಡಿ ಸ್ಥಳೀಯರಿಗೆ ಏನಂತ ಅಲ್ಲಿಗೆ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಡಿ. ಇಲ್ಲದಿದ್ದರೆ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಮಾನ್ಯ ಇದಕ್ಕೆಲ್ಲ ಹೊಣೆ ಯಾರಂದ್ರೆ ಪೊಲೀಸ್ ವರಿಷ್ಠ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ಸ್ಟೇಷನ್ ಏನಾದಂದ್ರೆ ಪಾಳು ಬಿದ್ದು ಇವತ್ತಿನ ದಿವಸ ಕುಗ್ಗ ಪೊಲೀಸ್ ಠಾಣಾ ಆಗಿ ಮಾರ್ಪಟ್ಟಿದೆ. ಇದಕ್ಕೆ ಉಸ್ತುವಾರಿ ಸಚಿವರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೋದು, ಸ್ಥಳೀಯ ಶಾಸಕರ ಕಡೆಯಿಂದ ನೋಡ, ಗೃಹ ಸಚಿವರೇ ಬರ್ಬೇಕಂತಕ್ಕಂಥದ್ದು ಏನಿಲ್ಲ. ಅವರು ಈ ಕಡೆ ಟೂಪ್ ಇದ್ದಾಗ ಬಂದಾಗ ಮಾಡಲಿ. ಆದ್ರೆ ಇದನ್ನೇ ಹಿಡ್ಕೊಂಡ್ ಕೇಸಿ ಒಂದು ವರ್ಷ ತನಕ ಬಿಲ್ಡಿಂಗ್ ಇಟ್ಕೊಂಡು ಕತ್ತಲಲ್ಲಿ ಬಿಲ್ಡಿಂಗ್ ಕಾಯ್ತಕ್ಕಂಥ ವ್ಯವಸ್ಥೆ ಆಗ್ಬಾರ್ದು. ಒಂದು ವಾರದಾಗ ನಿಗದಿಪಡಿಸದಿದ್ರೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿ ವಿರುದ್ಧನೇ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡಿದೆ. ಧ್ವಜ ಸ್ಕ್ರೀನ್ ಮಾಡ್ಬೇಕಂತ. 5 ಸೆಕೆಂಡ್ ಪೂರ ಚಂದ ಬರ್ಬೇಕು. ರೆಡಿ ಮಾಡೋದು ಒಂದು.
ಏನಾದ್ರ ಬೆಳಕು ಕಡಿತಲ್ಲ. ಓಕೆ. ಅವ್ರು ಹ್ಯಾಂಡ್ ಓವರ್ ಅಂತ ಕೊಡ್ಲಕ್ ಬರಂಗಿಲ್ಲ. ಒಳಗೆ ಬಂದ್ರೆ ಒಳಗೆ ಹೆಂಗ್ ಇವ್ರು ಹೆಂಗ್ ಹೋಗ್ತಾರೆ? ಅಂಗಡಿ ಗಿಂಗಡಿ ಎಲ್ಲ ಬರೋದು. 5 ಸೆಕೆಂಡ್ ಬಸ್.
ಯಾದಗಿರಿ ಗಾಂಧಿ ಚೌಕ್ನಲ್ಲಿರೋಂಥ ಪೊಲೀಸ್ ಸ್ಟೇಷನ್ ಇನ್ನವರೆಗೆ ಆದರೂ ಉದ್ಘಾಟನೆ ಆಗಿಲ್ಲ ಅಂತಂದರೆ, ಕೋಟ್ಯಾನುಗಟ್ಟಲೆ ರೊಕ್ಕನ ಖರ್ಚು ಮಾಡಿ ಉದ್ಘಾಟನೆ ಮಾಡಿಲ್ಲ ಅಂತಂದ್ರೆ ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಉಮೇಶ್ ಮುದ್ನಾಳ ನೇತೃತ್ವದಿಂದ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ ಅಂತ ಹೇಳಿ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್.
ಯಾದಗಿರಿ ಜಿಲ್ಲೆಯಲ್ಲಿ ಪೊಲೀಸ್ ಸ್ಟೇಷನ್ ಹೊಸ ಕಟ್ಟಡ ಆಗಿ ಒಂದು ವರ್ಷ ಗತಿಸಿದರು ಇನ್ನು ಮರು ಉದ್ಘಾಟನೆ ಮಾಡಿಲ್ಲ. ಅದಕ್ಕಾಗಿ ಉಮೇಶ್ ಅಣ್ಣ ಮುದ್ನಾಳ್ ಅವರ ನೇತೃತ್ವದಲ್ಲಿ ಜಾಲಿಗಿಡ ಹಚ್ಚಿ ಪ್ರತಿಭಟನೆ ಮಾಡೋದಾಗಿ ನಮ್ಮದು ಕಳಕಳಿಯ ವಿನಂತಿ.
ನಿಮ್ಮ ಹೆಸರು?
ಶರಣಪ್ಪ ಜೋತ.